ವಿಜಯ ವೃಂದ ಯುವಕ ಸಂಘದ ಶ್ರೀ ಗಣಪತಿ ದರ್ಶನ ಪಡೆದ ಕೊಪ್ಪಳದ ಸಂಸದ ಗಂಗಾವತಿ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನ ಆಚರಣೆಗಳಿಗೆ ತನ್ನದೇ ಆದ ಮಹತ್ವವನ್ನ ಹೊಂದಿದ್ದು ಈ ಹಿನ್ನೆಲೆಯಲ್ಲಿ ಕೊಪ್ಪಳದ ಲೋಕಸಭಾ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಅವರು ಮಂಗಳವಾರದಂದು ನಗರದ ಹಳೆ ಪ್ರವಾಸಿ ಮಂದಿರದ ಬಳಿ ಶ್ರೀ ವಿಜಯ ವೃಂದ ಯುವಕ ಸಂಘ ಸ್ಥಾಪಿಸಲಾದ ಗಂಗಾವತಿ ಮಹಾರಾಜ್ ಗಣೇಶ ಪ್ರತಿಷ್ಠಾಪನೆಯ ಸ್ಥಳಕ್ಕೆ ಆಗಮಿಸಿ ದರ್ಶನ ಭಾಗ್ಯ ಪಡೆದುಕೊಂಡರು. ಬಳಿಕ ಸಂಸದ ಹಿಟ್ನಾಳ್ ಅವರು ಮಾತನಾಡಿ, ಪ್ರಥಮ ಪೂಜಾದಾಯಕ ಮಹಾಗಣಪತಿ ನಾಡಿನ ಜನತೆಗೆ ಸುಖ ಶಾಂತಿ ಸಮೃದ್ಧಿ ಸಕಾಲಕ್ಕೆ ಮಳೆ ಬೆಳೆ ಕಲ್ಪಿಸುವಂತಾಗಲಿ. ಹಬ್ಬ ಆಚರಣೆಗಳು ಭಾವೈಕ್ಯತೆಯ ಸಂಕೇತವಾಗಿದ್ದು ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸ ಶ್ರದ್ಧೆ ಭಕ್ತಿಯಿಂದ ಆಚರಿಸುವಂತಾಗಬೇಕೆಂದು ಸಲಹೆ ನೀಡಿದರು. ಜೊತೆಗೆ ಸಂಘಕ್ಕೆ ತಮ್ಮದೇ ಆದ ದೇಣಿಗೆಯನ್ನ ಸಮರ್ಪಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ನಗರಸಭೆಯ ವಿರೋಧ ಪಕ್ಷದ ನಾಯಕ ಮನೋಹರ ಸ್ವಾಮಿ ಹಿರೇಮಠ್, ಕೆ ವೆಂಕಟೇಶ್, ವಿಷ್ಣುತೀರ್ಥ ಜೋಶಿ ಸೇರಿದಂತೆ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗಣೇಶ ಚತುರ್ಥಿಯಿಂದ ಗಣೇಶೋತ್ಸವ, ಗಣೇಶನ ಹಬ್ಬ ಪ್ರಾರಂಭ ಆಗಿದೆ. ಗಂಗಾವತಿಯಲ್ಲಿ ಕೂಡ ಸಂಭ್ರಮದಿಂದ ಸೌಹಾರ್ದತೆಯಿಂದ ಗಣೇಶನ ಹಬ್ಬವನ್ನ ಸರ್ವರು ಆಚರಣೆ ಮಾಡ್ತಿದ್ದಾರೆ. ಇವತ್ತು ನಾವು ಎಲ್ಲ ಮುಖಂಡರು ಗಣೇಶನ ದರ್ಶನವನ್ನ ಪಡೀಲಿಕ್ಕೆ ಎಲ್ಲ ವಾರ್ಡ್ಗಳ ಕೂಡ ಸಂಚಾರ ಮಾಡಿ ಗಣೇಶನ ದರ್ಶನವನ್ನು ಆಶೀರ್ವಾದವನ್ನು ಪಡೀಲಿಕ್ಕೆ ಮುಖಂಡರು ಕೂಡ ಎಲ್ಲರೂ ಕೂಡ ಅಡ್ಡಾಡ್ತಾ ಇದೀವಿ. ವಿಶೇಷವಾಗಿ ಯುವಕರು ಇವತ್ತು ಗಣೇಶನನ್ನ ಬಹಳ ಅಲಂಕರಿಸಿ ವಿಜೃಂಭಣೆಯನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. ಆ ಗಣೇಶ ವಿಘ್ನ ವಿನಾಶಕ ಎಲ್ಲರಿಗೂ ಕೂಡ ಎಲ್ಲರ ಬಾಳಲ್ಲಿ ಆಯುರ ಆರೋಗ್ಯ ಅಂತಸ್ತು ಸರ್ವವನ್ನು ಕೂಡ ದಯಪಾಲಿಸಲಿ. ಅದೇ ರೀತಿ ಈ ವರ್ಷ ಮಳೆ ಕೂಡ ಚೆನ್ನಾಗಿ ಆಗ್ತಾ ಇದೆ, ಬೆಳೆ ಕೂಡ ಚೆನ್ನಾಗಿ ಬಂದು ರೈತರ ಮುಖದಲ್ಲಿ ಕೂಡ ಹಸನ್ಮುಖವನ್ನು ಮೂಡ್ಲಿ, ಮುಂದೆ ಕೂಡ ಎಲ್ಲರ ಬಾಳಲ್ಲಿ ಒಳ್ಳೇದಾಗ್ಲಿ ಅಂತ ಗಣೇಶನ್ ಕೂಡ ಪ್ರಾರ್ಥನೆ.